ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರು. Welcome to Geetha Ninganagoudar YouTube channel. So ನನ್ನ ಒಂದು ಚಾನಲಲ್ಲಿ ನೀವು ಈಗಾಗಲೇ ಶುಭೋದಯ ವ್ಲಾಗ್ ಆಗಿರ್ಬೋದು, ಕಿಚನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಟಿಪ್ಸ್ ಆಗಿರ್ಬೋದು, ಕುಕ್ಕಿಂಗ್ ಡಿಶಸ್ ಆಗಿರ್ಬೋದು, ಇವೆಲ್ಲವನ್ನು ನನ್ನ ಚಾನಲಲ್ಲಿ ನೋಡ್ತಾ ಇರ್ತೀರಿ. ಸೊ ಅದ್ರ ಜೊತೆಗೆ ಇವತ್ತಿಂದ ನಾನು ಈ ಒಂದು ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದನ್ನು ಸಹಿತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಹಾಗಾದರೆ ಏನು ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೋಡಿ, ಸರ್ಕಾರದ ಒಂದು ರಾಜ್ಯ ಸರ್ಕಾರದ ಉಚಿತ ಯೋಜನೆಗಳಲ್ಲಿ ಈ ಒಂದು ಉಚಿತ ಗೃಹ ಜ್ಯೋತಿ ಯೋಜನೆ ಸಹಿತ ಒಂದು ಯೋಜನೆಯಾಗಿದ್ದು, ಇದು ಸಹಿತ ಏನಪ್ಪ ಅಂತಂದ್ರೆ ಉಚಿತವಾಗಿ ನಾವು ವಿದ್ಯುತ್ತನ್ನು ಪಡಿತಕ್ಕಂಥ ಯೋಜನೆ ಆಗಿದ್ದು, ಇಲ್ಲಿ ಉಚಿತವಾಗಿರ್ತಕ್ಕಂಥ ಯೋಜನೆಯನ್ನು ನಮಗೆ ಕೊಟ್ಟರು. ಸೊ ಅದರಿಂದ ನಾವೇನು ಮಾಡಿದ್ವಿ, ಸ್ವಲ್ಪ ಪ್ರಮಾಣದಲ್ಲಿ ಉಳಿತಾಯವನ್ನು, ವಿದ್ಯುತ್ ಉಳಿತಾಯವನ್ನು ಮಾಡ್ಕೊಂಡ್ವಿ. ಸೊ ಅದು ಸಹಿತ ಇಲ್ಲೇನಾಯಿತು ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ಮಂದಿಗೆ ಉಪಯೋಗ ಆಯಿತು, ಕೆಲವೊಂದಿಷ್ಟು ಮಂದಿಗೆ ಉಪಯೋಗ ಆಗದೇ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನೋಡಿರಿ, ಇದು ಗೃಹಜ್ಯೋತಿ ಉಚಿತ ವಿದ್ಯುತ್ ಯೋಜನೆ ಅಂದ್ರೆ ಅದ್ರ ಜೊತೆಗೆ ನಾವೇನೀಗ ನಮ್ಮ ಒಂದು ಗೃಹಜ್ಯೋತಿಯನ್ನು, ನಮ್ಮ ಮನೆಯ ಭಾಗ್ಯ ಜ್ಯೋತಿಯನ್ನು ಉಚಿತವಾಗಿ ನಾವು ಪಡಿಬೇಕು ಅಂತ ಹೇಳಿದ್ರೆ ನಮ್ಮ ಆಧಾರ್ ಲಿಂಕನ್ನು ಕೊಡಬೇಕಾಗ್ತದೆ must and should. So Aadhaar link owner ಇಲ್ಲದೇ ಇರ್ಬೋದು, ಓನರ್ ಇನ್ ಕೇಸ್ ಡೆತ್ ಆಗಿತ್ತು ಅಂತ ಹೇಳಿದ್ರೆ ಅವರ ಒಂದು ಸದಸ್ಯರು ಯಾರಾದರೂ ಈ ಒಂದು ಆಧಾರ್ ಲಿಂಕನ್ನು ಕೊಟ್ಟು ಅದನ್ನು ನಾವು ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿತ್ತು. ಸೊ ಈ ರೀತಿ ಅವ್ರನ್ನ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಸೊ ನೋಡ್ರಿ, ಈ ರೀತಿ ನಾವು ಪರ್ಮನೆಂಟ್ ಹೌಸಿಗೆ ಏನಾಯಿತು ಅಂತಂದ್ರೆ ಕಂಟಿನ್ಯೂಸ್ ಆಗಿ ಅದನ್ನು ಮಾಡ್ಕೋಬೋದು. ಇನ್ನು ಬಾಡಿಗೆ ಮನೆಯಲ್ಲಿ ವಾಸವಿದ್ದಿರ್ತಕ್ಕಂಥ ನಾವುಗಳು ಬೇರೊಂದು ಮನೆಗೆ ಶಿಫ್ಟ್ ಆದಾಗ ಏನು ಮಾಡಬೇಕಾಗಾದ್ರೆ ಅದಕ್ಕೊಂದು ವ್ಯವಸ್ಥೆಯನ್ನು ನಾವು ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋಷ್ಟರಲ್ಲಿ ಸರ್ಕಾರ ಏನು ಮಾಡ್ತು, ಅದಕ್ಕೂ ಒಂದು ಸಹಿತ ಅವಕಾಶವನ್ನು ಕೊಟ್ಟೈತಿ. ಏನು ಅಂತ ಹೇಳಿದ್ರೆ ಇಲ್ಲಿ ಡಿ ಲಿಂಕ್ ವ್ಯವಸ್ಥೆ ಅಂತ ಹೇಳಿ, ಅಂದ್ರೆ ಇಲ್ಲಿ ಉಚಿತ ವಿದ್ಯುತ್ ಯೋಜನೆಯೊಂದಿಗೆ ಲಿಂಕ್ ಆಗಿರುವ ಆಧಾರ್ ಕಾರ್ಡ್ ಲಿಂಕನ್ನು ವಾಪಸ್ ಪಡೆಯೋದು. ಹಾಗಾದ್ರೆ ನಾವೊಂದು ಒಬ್ಬ ಓನರ್ ಮನೆಯಲ್ಲಿ ಇರ್ತೇವೆ ಅಂತ ಹೇಳಿದ್ರೆ ರೆಂಟಿಗೆ, ಸೊ ನಾವೇನು ಮಾಡಿರ್ತೇವೆ, ಆ ಒಂದು ಓನರೇ ಆ ಒಂದು ಅಥಾರಿಟಿನ ಅಂದರೆ ದುಡ್ಡನ್ನು ಪೇ ಮಾಡ್ತಕ್ಕಂಥ ಅಥಾರಿಟಿಯನ್ನು ಪ್ಲಸ್ ಆ ಒಂದು ಫ್ರೀ ಅವಕಾಶವನ್ನು ಪಡಿತಕ್ಕಂಥ ಯೋಜನೆ ಅವರ ಆಧಾರ್ ಥ್ರೂನೇ ತೊಗೊಂಡಿರ್ತಾರೆ. ಸೊ ಅಂಥವ್ರ ಮನೇಲಿ ನಾವು ಇರ್ತೇವೆ, ನಾವೇನು ಮಾಡ್ತೇವೆ, ಅವರಿಗೆ ಬಂದಿರತಕ್ಕಂಥ ಒಂದು ಬಿಲ್ಲನ್ನು ಕೊಡ್ತಿರ್ತೇವೆ. ಸೊ ನಮ್ಮದು ಯಾವುದೇ ಆಧಾರ್ ಲಿಂಕನ್ನು ನಾವು ಕೊಟ್ಟಿರೋದಿಲ್ಲ, ಹೀಗಾಗಿ ಸಮಸ್ಯೆ ಬರೋದಿಲ್ಲ. ನೆಕ್ಸ್ಟ್ ನಾವು ಮನೆಯನ್ನು ಚೇಂಜ್ ಮಾಡಿದಾಗ, ಬೇರೆ ಮನೆಗೆ ಹೋದಾಗ ಮತ್ತೆ ನಾವೇನು ಮಾಡಬೇಕಾಗ್ತೈತಿ, ಅಲ್ಲಿ ಆಧಾರ್ ಲಿಂಕನ್ನು ಕೊಡಬೇಕಾಗ್ತೈತಿ. ಅಂದರೆ ಡಿ ಲಿಂಕ್ ಮಾಡ್ತಕ್ಕಂಥ ವ್ಯವಸ್ಥೆ, ಅಂದರೆ ಬೇರೆಯವ್ರ ಮನೆಗೆ ಓನರ್ಗೂ ಹೋದಾಗ ಅಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ತಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕನ್ನು ಮತ್ತು ಅವ್ರ ಮನೆಗೆ ಸಂಬಂಧಪಟ್ಟಾಗ ಅಥವಾ ಓನರ್ ಇಲ್ಲದೆ ಇನ್ ಕೇಸ್ ಮನೆಯಲ್ಲಿ ಲೀಸ್ ಹಾಕಿ ಹೋದಾಗ ನಾವೇನು ಮಾಡಬೇಕಾಗ್ತೈತಿ, ನಮ್ಮ ಒಂದು ಆಧಾರ್ ಲಿಂಕನ್ನು ತೆಗೆದುಕೊಂಡು ಮತ್ತೆ ಅದನ್ನು ಡಿ ಲಿಂಕ್ ಮಾಡ್ತಕ್ಕಂಥ ಯೋಜನೆಯನ್ನು ಇಲ್ಲಿ ಸರ್ಕಾರ ನಮ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಬಾಡಿಗೆ ಮನೆಯಲ್ಲಿ ವಾಸವಿದ್ದು ಮನೆ ಖಾಲಿ ಮಾಡಿದ ನಂತರ ಮುಂದಿನ ಮನೆ ಬಾಡಿಗೆ ಮನೆಗೆ ಉಚಿತ ವಿದ್ಯುತ್ ಸೌಲಭ್ಯ ಪಡೆಯಲು ನಿಮ್ಮ ಆಧಾರ್ ಲಿಂಕ್ ಮಾಡಿ ಗೃಹಜ್ಯೋತಿಗೆ ಹೊಸ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಬೇರೆ ಬಾಡಿಗೆ ಮನೆಗೆ ಹೋದಾಗ ಅಲ್ಲಿ ನಾವು ಈ ಒಂದು ಅವಕಾಶಕ್ಕಾಗಿ ಪರದಾಡ್ ಪರದಾಡಬೇಕತಕ್ಕಂಥ ಸನ್ನಿವೇಶ ಬರ್ತಿತ್ತು. ಸೊ ಅಲ್ಲೇನು ಮಾಡಬೇಕಾಗ್ತಿತ್ತು, ನಾವು ಇಲ್ಲಿ ಇಲ್ಲಿ ಮುಂದಿನ ಮನೆಗೆ ಹೋದಾಗ ನಮ್ಮ ಒಂದು ಆಧಾರ್ ಲಿಂಕನ್ನು ಏನು ಮಾಡಬೇಕು ಅಂತಂದ್ರೆ ಗೃಹ ಜ್ಯೋತಿಗೆ ಡಿ ಲಿಂಕ್ ಮಾಡೋದ್ರ ಮೂಲಕ ಮತ್ತೇನು ಮಾಡಬೇಕು, ಹೊಸ ಅರ್ಜಿಯನ್ನು ಸಲ್ಲಿಸೋದ್ರ ಮೂಲಕ ಅದು ಅವಕಾಶವನ್ನು ಪಡೆದುಕೊಳ್ಬೋದು. ತುಂಬ ಈಸಿಯಾಗಿರ್ತಕ್ಕಂಥದ್ದು. ಸೊ ಇದ್ದಿರ್ತಕ್ಕಂಥ ಮನೆಯನ್ನು ಬಿಟ್ಟು ಬೇರೆ ಮನೆಗೆ ಹೋದಾಗ ಆ ಮನೆಯ ಒಂದು ಲೊಕ್ಯಾಲಿಟಿಗೆ ನಮ್ಮ ಒಂದು ಆಧಾರ್ ಲಿಂಕನ್ನು ಇಲ್ಲಿ ನಾವು ಸೇರಿಸಿದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಒಂದು ಅವಕಾಶ ಮತ್ತೆ ಏನಾಗ್ತೈತಿ, ಇಲ್ಲಿ ಕಂಟಿನ್ಯೂ ಆಗ್ತಕ್ಕಂಥದ್ದು. ಸೊ ಈ ರೀತಿಯಾಗಿರ್ತಕ್ಕಂಥ ಅವಕಾಶವನ್ನು ನಮ್ಮ ಒಂದು ಕೇಂದ್ರ ಸರ್ಕಾರ ಮತ್ತೆ ಮಾಡಿಕೊಟ್ಟೈತಿ. ಸೊ ಇಂಥ ಅವಕಾಶಗಳನ್ನು ಹಲವಾರು ವಿಷಯಗಳ ಬಗ್ಗೆ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಈ ರೀತಿ ನೀವು ನಿಮ್ಮ ಆಧಾರ್ ಲಿಂಕನ್ನು ಡಿಕೋಡ್ ಮಾಡಿಕೊಂಡು ಮತ್ತೆ ಒಂದು ಸೌಲಭ್ಯವನ್ನು ಹೊಂದ್ಕೋಬೋದು. ಸೊ ಈ ರೀತಿಯಾಗಿ ಈಸಿಯಾಗಿರ್ತಕ್ಕಂಥ ಅವಕಾಶ. ಸೊ ಯಾರಾದರೂ ಮನೆಯನ್ನು ಶಿಫ್ಟ್ ಮಾಡೋರು, ಮನೆಯನ್ನು ಚೇಂಜ್ ಮಾಡೋರು ಇದ್ದರೆ ಅವ್ರು ಏನು ಮಾಡ್ಬೋದು, ತಮ್ಮ ಒಂದು ಆಧಾರ್ ಲಿಂಕನ್ನು ಏನು ಮಾಡಬೇಕು, ಡಿಕೋಡ್ ಮಾಡೋದ್ರ ಮೂಲಕ ಏನು ಮಾಡಿರಿ, ಡಿಲಿಂಕ್ ಮಾಡೋದ್ರ ಮೂಲಕ ಮತ್ತೆ ಅವಕಾಶವನ್ನು ಪಡೆದುಕೊಳ್ಬೇಕು. ಇದೆಲ್ಲ ಏನಪ್ಪ ಅಂದ್ರೆ ಗ್ರಾಮವನ್ನು ಈ ಒಂದು ಸೇವಾ ಕೇಂದ್ರಗಳು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಏನು ಗ್ರಾಮ ಮಟ್ಟದಲ್ಲಿರ್ತಕ್ಕಂಥ ಸೇವಾ ಕೇಂದ್ರಗಳಿದಾವಲ್ಲ, ಆ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವೊಂದು ವ್ಯವಸ್ಥೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಅಲ್ಲಿ ಆನ್ಲೈನನ್ನು ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಈ ರೀತಿ ಮತ್ತಷ್ಟು ಸರ್ಕಾರಿ ಒಂದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಮತ್ತೆ ಹೊತ್ಕೊಂಡು ನಿಮ್ಮ ಹತ್ರ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ, ಟೇಕ್ ಕೇರ್, ಬಾಯ್ ಬಾಯ್.